Hi friends, welcome my YouTube channel. Friends, ಸಂಚಿಕೆಯ ಶುರುವಿನಲ್ಲಿ ರಂಗನಾಥ್ ಅವರು, ಲೇ ಶಾಂತಿ, ರೋಹಿಣಿ ದೇವಸ್ಥಾನದಲ್ಲಿ ವ್ರತ ಮಾಡಿ ಸುಸ್ತಾಗಿದ್ದಾಳೆ, ತಿನ್ನೋಕೇನಾದರೂ ಮಾಡಿಕೊಡು ಅಂತಾನೆ. ಆಗ ಶಾಂತಿ, ಲೇ ಮೀನಾ, ರೋಹಿಣಿಗೆ ಇಷ್ಟ ಆಗಿರೋದನ್ನು ಮಾಡಿಕೊಡು ಅಂತಾಳೆ. ಆಗ ಸೂರ್ಯ, ಅಪ್ಪ ಸಕ್ಕರೆ ಹೇಳಿರೋದನ್ನು ಅವರೇ ಮರ್ತಿರೋ ಆಗಿದೆ. ಪೌಡ್ರಮ್ಮ ವ್ರತ ಮಾಡುವಾಗ ಉಪ್ಪು ಖಾರ ಎಲ್ಲ ತಿನ್ನಬಾರ್ದು ಅಂತ ಹೇಳಿದ್ದಾರೆ ತಾನೆ. ಅದು ಅಲ್ಲದೆ ಅವ್ರ ಕೆಲಸನ ಅವರೇ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ ತಾನೆ. ಹಾಗಾದರೆ ಊಟನ ತನ್ನ ಕೈಯಾರೆ ಮಾಡ್ಕೊಂಡು ತಿನ್ನಬೇಕು. ನಾನು ಹೇಳೋದೇನೋ ಹೇಳಿದ್ದೀನಿ, ಪೌಡ್ರಮ್ಮನಪ್ಪ ಜೈಲಿಂದ ಬರೋದು ಬಿಡೋದು ನಿಮ್ಮ ಕೈಯಲ್ಲೇ ಇದೆ, ಏನಾದರೂ ಮಾಡ್ಕೊಳ್ಳಿ ಅಂತಾನೆ. ಆಗ ಮನೋಜ, ಏ ಸೂರ್ಯ, ರೋಹಿಣಿ ತುಂಬ ಸುಸ್ತಾಗಿದ್ದಾಳೆ ಕಣೋ ಅಂದಾಗ ಅದಕ್ಕೆ ಸೂರ್ಯ, ಅದಕ್ಕೇನೋ ಮಾಡೋಕ್ಕಾಗುತ್ತೆ, ಪೌಡ್ರಮ್ಮನಪ್ಪ ಜೈಲಲ್ಲಿಂದ ಬರಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕು. ಮೀನಾ ಅಡುಗೆ ಮಾಡಿಕೊಟ್ರೆ ಮೀನಾ ಕುಟುಂಬದವರಿಗೆ ಒಳ್ಳೆಯದಾಗುತ್ತೆ, ಆದರೆ ನಮ್ಮ ಮಾವ ಏನು ಜೈಲಿನಲ್ಲಿಲ್ವಲ್ಲ, ಪಾಪ ಮೇಲೆ ಹೋಗ್ಬಿಟ್ರು ಅಂತಾನೆ. ಪೌಡ್ರಮ್ಮನ ಅಪ್ಪ ತಾನೇ ಆಚೆ ಬರಬೇಕು ಅಂದರೆ ತನ್ನ ಕೈಯಾರೆ ತಾನೇ ಮಾಡ್ಕೊಂಡು ತಿನ್ನಬೇಕು, ಆವಾಗ ತಾನೇ ವ್ರತ ಮಾಡಿದ್ದಕ್ಕೆ ಫಲ ಸಿಗೋದು ಅಂತಾನೆ. ಆಗ ಮೀನಾ, ರೀ ಇವತ್ತು ಒಂದು ದಿನ ಮಾತ್ರ ನಾನು ಏನಾದರೂ ಮಾಡಿಕೊಡ್ತೀನಿ ಅಂತಾಳೆ. ಲೇ ಮೀನಾ, ಪೌಡ್ರಮ್ಮಂಗೆ ಒಳ್ಳೇದು ಮಾಡ್ತೀನಿ ಅಂತ ಕೆಟ್ಟದ್ದು ಮಾಡಬೇಡಮ್ಮ, ಆಮೇಲೆ ವ್ರತ ಫಲಿಸಲಿಲ್ಲ ಅಂದರೆ ಮಲೇಷಿಯಾ ಬೀಗರು ಜೈಲಿಂದ ಆಚೆ ಬರೋದೇ ಇಲ್ಲ ಅಂತ ರಂಗನಾಥ್ ಅವ್ರನ್ನ ನೋಡ್ಕೊಂಡು ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ, ನೀವು ಇಷ್ಟೊಂದು ಇಂಟ್ರೆಸ್ಟ್ ತೊಗೊಂಡು ಸ್ವಾಮೀಜಿ ಥರ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಒಳ್ಳೆ ವಿಷಯ ಹೇಳೋಕ್ಕೆ ಸ್ವಾಮೀಜಿ ಆಗಬೇಕು ಅಂತ ಏನಿಲ್ಲ ಪೌಡ್ರಮ್ಮ, ಸಾಮಾನ್ಯವಾಗಿದ್ದರೆ ಸಾಕು ಅಂತಾನೆ. ಮತ್ತೆ ಸೂರ್ಯ, ಅಪ್ಪ ನಾನು ಒಳ್ಳೇದಕ್ಕೆ ಹೇಳಿದ್ರೆ ಇಲ್ಲಿ ಯಾರೋ ಇಲ್ಲಿ ಇರೋ ಕೆಲವರಿಗೆ ತಪ್ಪಾಗಿ ಕಾಣುತ್ತೆ. ಲೇ ಮನೋಜ, ನಿಮ್ಮ ಮಾವ ಬೇಗ ಜೈಲಿಂದ ಬರಲಿ ಅಂತ ಹೇಳ್ತಿದ್ದೀನಿ, ಅದಕ್ಕೆ ಮೀರಿ ನಿಮ್ಮಿಷ್ಟನಪ್ಪ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ ಸೂರ್ಯ. ಆಗ ಮನೋಜ ಶಾಂತಿ ಹತ್ತಿರ ಬಂದು, ಅಮ್ಮ ಅವನು ಹಾಗೆ ಅಂತ ಗೊತ್ತಿಲ್ವ ನಿನಗೆ, ರೋಹಿಣಿಗೆ ಏನಾದರೂ ಮಾಡಿಕೊಡು ಅಂತಾನೆ. ಆಗ ಶಾಂತಿ, ಇಲ್ಲ ಕಣೋ ಮನೋಜ, ಅವನು ತಮಾಷೆಗೆ ಹೇಳೋದ್ರು ಕೂಡ ಅವಳು ಅವನು ಹೇಳ್ತಾ ಇರೋದು ಸರಿಯಾಗೇ ಇದೆ, ಎಲ್ಲನೂ ರೋಹಿಣಿಗೆ ರೋಹಿಣಿನೇ ಮಾಡಬೇಕು, ಹಾಗಾದರೆ ಮಾತ್ರ ರೋಹಿಣಿ ಮಾಡಿರೋ ವ್ರತಕ್ಕೆ ಫಲ ಸಿಗೋದು ಅಂತ ಹೇಳಿ, ರೋಹಿಣಿ ನೀನು ಹೋಗಿ ಅಡುಗೆ ಮಾಡು ಅಂತಾರೆ. ಆಗ ರೋಹಿಣಿ, ಅತ್ತೆ ನಾನು ಅಂದಾಗ ಶಾಂತಿ, ಹೌದು ನೀನೇ, ವ್ರತಕ್ಕೆ ಭಂಗ ಆಗಬಾರ್ದು, ಬಾ ನೀನೇ ಅಂತ ರೋಹಿಣಿನ ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆಗ ಮೀನಾ ರಂಗನಾಥ್ ಅವ್ರ ಹತ್ರ ಬಂದು, ಮಾವ ಪಾಪ ಮಾವ ಅವರು, ನಾನು ಹೋಗಿ ಜೊತೆಲೇನಾದರೂ ಸಹಾಯ ಮಾಡಲಾ ಅಂದಾಗ ರಂಗನಾಥ್ ಅವರು, ಬಾಕಂದ ಇಲ್ಲಿ ಕುತ್ಕೋ ಅಂತಾರೆ. ಎಲ್ಲ ಕೆಲಸನೂ ನೀನೇ ಎಳ್ಕೊಂಡು ಯಾಕೆ ಮಾಡ್ತೀಯಾ, ಅವರು ಮಾಡಲಿ ಬಿಡು, ಒಂದು ದಿನನಾದರೂ ರೆಸ್ಟ್ ಮಾಡು, ನೀನು ರೆಸ್ಟ್ ತಗೋ, ತಲೆ ಕೆಡಿಸ್ಕೋಬೇಡ, ಇದನ್ನು ನಿನ್ನೊಳ್ಳೇದಕ್ಕೆ ಹೇಳ್ತಾ ಇರೋದು ಅಂತಾರೆ ರಂಗನಾಥ್ ಅವರು. ಈ ಕಡೆ ಅಡುಗೆ ಮನೆಯಲ್ಲಿ ರೋಹಿಣಿ ಸುತ್ತ ನೋಡಿಕೊಂಡು ನಿಂತಿರ್ತಾಳೆ. ಆಗ ಶಾಂತಿ, ಏನು ನೀನು ಹಾಗೆ ನೋಡ್ಕೊಂಡು ನಿಂತಿದ್ದೀಯಲ್ಲ ಅಂತಾಳೆ. ಆಗ ರೋಹಿಣಿ, ಅತ್ತೆ ಮೊದಲು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ನೋಡ್ತಾ ನಿಂತಿದ್ದೀನಿ ಅಂತಾಳೆ. ಆಗ ಶಾಂತಿ, ಅದು ಕೂಡ ಗೊತ್ತಿಲ್ವಾ ನಿನಗೆ, ಬಾ ಈ ಕಡೆ, ಮೊದಲು ಸಿಂಕಲ್ಲಿರೋ ಪಾತ್ರೆನೆಲ್ಲ ತೊಳೆದಾಕು ಅಂದಾಗ ರೋಹಿಣಿ ನಾನಾ ಅಂತಾಳೆ. ಅದಕ್ಕೆ ಶಾಂತಿ, ಹ್ಞೂ ನೀನೇ ಹೋಗಿ ತೊಳಿ ಹೋಗು ಅಂದಾಗ ರೋಹಿಣಿ ಪಾತ್ರೆ ತೊಳೆದು ಆಯಿತು ಅತ್ತೆ ಅಂತಾಳೆ. ನಂತರ ಶಾಂತಿ ಅಲ್ಲೇ ನಿಂತ್ಕೊಂಡು ರೋಹಿಣಿಗೆ ಅಡುಗೆ ಹೇಳ್ಕೊಡ್ತಾ, ಉಪ್ಪು ಹಾಕದೆ ಅಡುಗೆ ಮಾಡು, ಅದನ್ನೇ ತಿನ್ನಬೇಕು ನೀನು ಅಂತಾರೆ.
ಮಾರನೇ ದಿನ ಬೆಳಗ್ಗೆ ಮೀನಾ ರಂಗೋಲಿ ಪುಡಿ ಹಿಡ್ಕೊಂಡು ಆಚೆ ನಿಂತಿರ್ತಾಳೆ. ಅಲ್ಲಿಗೆ ರಂಗನಾಥ್ ಬಂದು, ಯಾಕಮ್ಮ ಮೀನಾ ಇವತ್ತು ಲೇಟಾಗಿದ್ಯಾ ಅಂತಾರೆ. ಏನು ಮೈಗೆ ಹುಷಾರಿಲ್ವಾ ಅಂತಾರೆ. ಆಗ ಮೀನಾ, ಇಲ್ಲ ಮಾವ ಆಗಲೇ ಎದ್ದೆ, ಇದು ಎರಡನೇ ಸಲ ಬಾಗಿಲಿಗೆ ನೀರಾಕ್ತಾ ಇರೋದು ಅಂತಾಳೆ. ಆಗ ರಂಗನಾಥ್, ಯಾಕಮ್ಮ ಏನಾಯಿತು ಅಂದಾಗ ಮೀನಾ, ರಂಗೋಲಿ ಹಾಕೋಣ ಅಂತ ಅಂದರೆ ಅತ್ತೆ ಬಿಡ್ತಾ ಇಲ್ಲ ಮಾವ ಅಂತಾಳೆ. ಅದಕ್ಕೆ ರಂಗನಾಥ್, ಯಾಕಂತೆ ಅವಳೇ ಬಂದು ರಂಗೋಲಿ ಹಾಕ್ತಾಳಂತ ಅಂದಾಗ, ಗೊತ್ತಿಲ್ಲ ಮಾವ, ನೀನು ರಂಗೋಲಿ ಹಾಕಬೇಡ, ಒಂದು ನಿಮಿಷ ಬರ್ತೀನಿ ಇರು ಅಂತ ಹೇಳಿ ಒಳಗಡೆ ಹೋದರು ಅಂತಾಳೆ. ಆಗ ರಂಗನಾಥ್ ಅವರು, ಏನಾಯಿತು ಈ ಶಾಂತಿಗೆ, ದಿನಾಲೂ ಏನಾದರೂ ಒಂದು ಹೊಸದಾಗಿ ಕಂಡು ಹಿಡಿತಾನೆ ಇರ್ತಾಳೆ ಅನಿಸುತ್ತೆ ಅಂತ ಅನ್ಕೋವಾಗಲೇ ಸೂರ್ಯ ಬಂದು, ಏನಪ್ಪ ವಾಕಿಂಗ್ ಹೋಗ್ತಿದ್ದೀಯಾ ಅಂತ ಕೇಳಿದಾಗ, ಹೌದು ಕಣೋ, ನೀನನ್ನು ಇಷ್ಟು ಬೆಳಗ್ಗೆನೇ ಎದ್ದು ಹೋಗ್ತಾ ಇದ್ದೀಯಲ್ಲ ಅಂತ ರಂಗನಾಥ್ ಅವರು ಅಂತಾರೆ. ಅದಕ್ಕೆ ಸೂರ್ಯ, ಹೌದಪ್ಪ ಬಾಡಿಗೆ ಇದೆ ಅಂತ ಹೋಗ್ತಾ ಇದ್ದೀನಿ ಅಂದಾಗ ರಂಗನಾಥ್, ಇರೋ ಸ್ವಲ್ಪ, ಸೂರ್ಯ ಇನ್ನೂ ರಂಗೋಲಿನೇ ಹಾಕಿಲ್ಲ ಅಂದಾಗ ಸೂರ್ಯ, ಏನಮ್ಮ ಮೀನಾ ಇನ್ನೂ ರಂಗೋಲಿನೇ ಹಾಕಿಲ್ವಾ, ಬೇಗ ಬೇಗ ಎಳೆಯಮ್ಮ ಗೀಟ್ನ ಅಂದಾಗ, ರೀ ನಾನೇನು ಹಾಕಲ್ಲ ಅಂತ ಅನ್ನ, ಅತ್ತೆನೇ ರಂಗೋಲಿನ ಹಾಕಬೇಡ ಅಂತ ಹೇಳಿ ಹೋದ್ರು ಅಂತಾಳೆ. ಅದಕ್ಕೆ ಸೂರ್ಯ, ಯಾಕಂತೆ ಏನಾಯ್ತಂತೆ ಸಕ್ಕರೆಗೆ ಅನ್ನೋವಾಗಲೇ ಶಾಂತಿ ರೋಹಿಣಿಯಿಂದ ರೋಹಿಣಿಯನ್ನು ಎಬ್ಬಿಸ್ಕೊಂಡು ಎಳ್ಕೊಂಡು ಬರ್ತಿರ್ತಾಳೆ. ಆಗ ರೋಹಿಣಿ, ಅತ್ತೆ ನಿದ್ದೆ ಬರ್ತಿದೆ ಅತ್ತೆ ಬಿಡಿ ಅಂತಾಳೆ. ಆಗ ಶಾಂತಿ, ಬೆಳ್ಕರ್ದಿದ ಮೇಲೆ ಎಂಥದ್ದು ನಿದ್ದೆ ನಿನಗೆ, ಬಾ ಬಾ ಸುಮ್ಮನೆ ಅಂತ ಎಳ್ಕೊಂಡು ಬರ್ತಾರೆ. ಹಿಂದೆನೇ ಮನೋಜ ಕೂಡ ಬರ್ತಿರ್ತಾನೆ. ಆಗ ಸೂರ್ಯ, ಏನು ಸಕ್ಕರೆ ಮೀನನ್ನ ರಂಗೋಲಿ ಹಾಕಬೇಡ ಅಂದಂತೆ ಎಷ್ಟೊತ್ತು ಅಂತ ಬಾಗ್ಲಲ್ಲೇ ನಿಂತಿರೋದು, ನಾವು ಹೊರ್ಗಡೆ ಹೋಗ್ಬಾರ್ದಾ ಅಂತಾನೆ. ಆಗ ಮನೋಜ, ಲೇ ಸೂರ್ಯ, ನಿನ್ನ ಹೆಂಡ್ತಿ ರನ್ನಿಂಗ್ ರೈಸ್ಗೆ ಗೆರೆ ಎಳಿತಿದ್ದಾಳ, ಅದು ಹಾಕಿದ್ರೆ ಮಾತ್ರ ಹೊರಗಡೆ ಹೋಗೋದ ನೀನು ಅಂದಾಗ ಸೂರ್ಯ, ಲೇ ಪೆಂಗ್ಯ, ಮೀನಾ ನೀರಾಕಿ ರಂಗೋಲಿ ಹಾಕಿದ್ಮೇಲೇ ಹೊರ್ಗಡೆ ಹೋಗಬೇಕು ಅಂತ ಅಪ್ಪನೇ ಹೇಳಿರೋದು ಕಣೋ ಅಂತಾನೆ. ಆಗ ರಂಗನಾಥ, ಶಾಂತಿ ಮೀನಾಗೆ ಯಾಕೆ ರಂಗೋಲಿ ಹಾಕಬೇಡ ಅಂತ ಹೇಳ್ದಂತೆ ಮೊದಲು ಅದನ್ನು ಹೇಳು ಅಂದಾಗ ಶಾಂತಿ, ಹೌದು ಹೌದು, ಇವಳು ಹಾಕೋದು ರಂಗೋಲಿನ ಹತ್ತು ಚುಕ್ಕಿ ಇಟ್ಟು ನಾಲ್ಕು ಗೆರೆ ಎಳೆದು ಬಿಡ್ತಾಳೆ ಅಷ್ಟೇ ತಾನೇ, ಇವತ್ತು ರೋಹಿಣಿನೇ ರಂಗೋಲಿ ಹಾಕ್ತಾಳೆ ಅಂತಾರೆ. ಆಗ ರೋಹಿಣಿ ಶಾಕಾಗಿ, ಏನು ನಾನಾ ಅತ್ತೆ, ಇದೆಲ್ಲ ನನಗೆ ಬರೋಲ್ಲ ಅಂದಾಗ ಮನೋಜ, ಅಮ್ಮ ರೋಹಿಣಿ ಬ್ಯೂಟಿಷಿಯನ್ನು, ಅವಳನ್ನ ರಂಗೋಲಿ ಹಾಕು ಅಂತೀಯ ಅಂತಾನೆ. ಆಗ ಮೀನಾ, ತುಂಬ ಹೊತ್ತಾಗುತ್ತೆ ಅನಿಸುತ್ತೆ, ಇವತ್ತು ನಾನೇ ರಂಗೋಲಿ ಹಾಕ್ಬಿಡ್ತೀನಿ ಅಂದಾಗ ಶಾಂತಿ, ಏನೂ ಬೇಕಾಗಿಲ್ಲ, ನೀನು ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳಿ ರೋಹಿಣಿ, ನೀನು ವ್ರತ ಮಾಡಿ ಮುಗಿಸೋವರೆಗೂ ದಿನ ನೀನೇ ರಂಗೋಲಿ ಹಾಕಬೇಕು, ಆಗಲೇ ವ್ರತ ಫಲಿಸೋದು, ನಿಮ್ಮಪ್ಪ ಜೈಲಿಂದ ಆಚೆ ಬರಬೇಕು ತಾನೇ, ಹೋಗು ತಗೋ ರಂಗೋಲಿ ಪುಡಿನ ರಂಗೋಲಿ ಹಾಕು ಅಂತಾರೆ. ಆಗ ರೋಹಿಣಿ, ಅತ್ತೆ ನನಗೆ ಇದೆಲ್ಲ ಬರೋಲ್ಲ ಅಂದಾಗ ರಂಗನಾಥ್, ನೋಡಮ್ಮ ರೋಹಿಣಿ, ನಿನಗೆ ಏನು ಬರುತ್ತೆ ಅದನ್ನೇ ಹಾಕಮ್ಮ, ಇಲ್ಲ ಅಂದರೆ ಇವಳು ನಿನ್ನ ಬಿಡೋದಿಲ್ಲ, ಅದು ಅಲ್ಲದೆ ಎಲ್ಲರೂ ಹೊರಗಡೆ ಹೋಗ್ಬೇಕಲ್ವಾ, ಕೆಲಸ ಇರುತ್ತಲ್ವಾ ಅಂತಾರೆ. ಆಗ ರೋಹಿಣಿ ರಂಗೋಲಿ ಪುಡಿ ತಗೊಂಡು ಒಂದೊಂದು ಇಡೀ ತೆಗೆದು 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 ಇಡುತ್ತಿರುತ್ತಾಳೆ. ಆಗ ಮೀನಾ, ರೋಹಿಣಿಯವರೇ ಏನಿದು ಇಷ್ಟೊಂದೆಲ್ಲ ಹಾಕಬಾರ್ದು ಅಂದಾಗ ಶಾಂತಿ, ಏ ನೀನು ಸುಮ್ಮನಿರೇ, ಅವಳಿಗೆ ಎಲ್ಲ ಗೊತ್ತಿದೆ, ನೀನು ಹೇಳ್ಕೊಡ್ಬೇಕಾಗಿಲ್ಲ ಅಂತ ಹೇಳಿ ರೋಹಿಣಿ ನೀನು ಹಾಕಮ್ಮ ಅಂತಾರೆ. ಆಗ ಸೂರ್ಯ, ಏ ಮೀನಾ ಸುಮ್ಮನೆ ಇರಮ್ಮ, ಏನೇನೋ ಬಿಡಿಸ್ತಾರೆ ಅಂತ ನೋಡೋಣ ಅಂತಾನೆ.
ಈ ಕಡೆ ರೋಹಿಣಿ ರಂಗೋಲಿನ ಗುಡ್ಡೆ ಇಡ್ತಿರ್ತಾಳೆ. ಸೂರ್ಯ ರಂಗನಾಥ್ ಹತ್ತಿರ, ಅಪ್ಪ ಮೀನಾ ಹಾಕೋದು ರಂಗೋಲಿ, ಈ ಪೌಡ್ರಮ್ಮ ಹಾಕೋದು ಏನಪ್ಪ ಗುಡ್ಡೆ ಹಾಕೋದು ಅಂತಾನೆ. ಆಗ ರಂಗನಾಥ, ಇರೋ ಸೂರ್ಯ ನೋಡೋಣ ಅಂತಾರೆ. ಆಗ ಶಾಂತಿ ರೋಹಿಣಿನ, ಏನು ನಿನಗೆ ಇದು ಬರಲಿಲ್ವಾ, ಹಾಕು ರಂಗೋಲಿನ, ಸುಂದರವಾಗಿ ಕಾಣಬೇಕು ಅಂದಾಗ ಸೂರ್ಯ, ಇದನ್ನು ರಂಗೋಲಿ ಅನ್ನೋದೇ ದೊಡ್ಡ ವಿಷಯ, ಅದರಲ್ಲಿ ಸುಂದರವಾಗಿ ಬೇರೆ ಕಾಣಬೇಕಾ, ಲೇ ಪೆಂಗ್ಯ ಏನು ಹಂಗೆ ನೋಡ್ತಿದ್ದೀಯಾ, ಹೋಗೋ ಪೌಡ್ರಮ್ಮನಿಗೆ ಎಲ್ಪ್ ಮಾಡು, ನಿಮ್ಮ ಮಾವ ಜೈಲಿಂದ ಆಚೆ ಬರೋದು ಬೇಡವಾ ಅಂತಾನೆ. ಆಗ ಮನೋಜ ರೋಹಿಣಿನ, ಕೂಲ್ ರೋಹಿಣಿ, ನಾನು ಬಂದು ಎಲ್ಪ್ ಮಾಡ್ತೀನಿ, ನೀನು ಇರು ಅಂತ ಹೋಗಿ ರೋಹಿಣಿ ಇಟ್ಟಿದ್ದ ರಂಗೋಲಿ ಪುಡಿಗುಡ್ಡೆಗಳನ್ನು ಗೆರೆ ಎಳೆದು ಸೇರಿಸಿರುತ್ತಾನೆ. ಆಗ ಮನೋಜ, ಏನು ಲೈನ್ಗಳು ಸ್ಟ್ರೈಟಾಗಿ ಬರ್ತಾ ಇಲ್ವಲ್ಲ, ಇರು ಸ್ಕೇಲ್ ತರ್ತೀನಿ ಅಂದಾಗ ಸೂರ್ಯ, ಹಾಗೆ ಜಾಮೆಟ್ರಿ ಬಾಕ್ಸನ್ನು ತಂದುಬಿಡು ಅಂದಾಗ ಮುಖ ನೋಡು ರಂಗೋಲಿ ಬೇರೆ ಹಾಕ್ತಾನಂತೆ ಅಂತ ಬೈತಿದ್ದಾಗ ಮೀನಾ, ಅತ್ತೆ ಪಾಪ ಅತ್ತೆ ತುಂಬ ಕಷ್ಟಪಡ್ತಿದ್ದಾರೆ, ಏನು ನಾನು ಒಂದು ಎರಡು ನಿಮಿಷದಲ್ಲಿ ಹಾಕ್ಬಿಡ್ತೀನಿ ಅಂದಾಗ ಶಾಂತಿ, ಏ ಎಷ್ಟು ಸಲನೇ ಹೇಳೋದು ನಿನಗೆ, ಸುಮ್ಮನೆ ಇರೇ ಅಂತಾರೆ. ಆಗ ಸೂರ್ಯ, ಮೀನಮ್ಮ ಸುಮ್ಮನೆ ಇರು, ಇಷ್ಟು ದಿನ ನೀನು ಹಾಕ್ತಾ ಇದ್ದ ರಂಗೋಲಿನ ಜನ ನೋಡಿಕೊಂಡು ಹೋಗ್ತಿದ್ರು ತಾನೆ, ಇವತ್ತು ಪೌಡ್ರಮ್ಮ ಹಾಕೋ ರಂಗೋಲಿಯಿಂದ ಇಡೀ ಮನೆ ದೃಷ್ಟಿ ಕಳೆಯುತ್ತೆ ನೋಡ್ತಿರು ಅಂತ ಹೇಳ್ತಾನೆ. ಇನ್ನು ಎಷ್ಟೊತ್ತಪ್ಪ ಇಲ್ಲೇ ನಿಂತ್ಕೊಂಡಿರೋದು, ನನಗೆ ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ ಅಂತ ಸೂರ್ಯ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ನಂತರ ರವಿ ಶ್ರುತಿ ಇಬ್ಬರು ಕೂಡ ತಿಂಡಿ ಮಾಡ್ತಾ, ಮೀನಾ ಅವರೇ ಪೂರಿ ತುಂಬ ಚೆನ್ನಾಗಿದೆ ಅಂತಾಳೆ ಶ್ರುತಿ. ಆಗ ರವಿ, ಅತ್ತಿಗೆ ನಾನು ಹೋಟೆಲ್ಗಳಲ್ಲೆಲ್ಲ ಪೂರಿ ತಿಂದಿದ್ದೀನಿ, ಆದರೆ ನೀವು ಮಾಡಿರೋ ಟೇಸ್ಟಿ ಎಲ್ಲೂ ಬಂದಿಲ್ಲ, ನನಗೆ ಕೂಡ ಹೀಗೆ ಮಾಡೋದಕ್ಕೆ ಬರೋಲ್ಲ ಅಂತಾನೆ. ಆಗ ಶ್ರುತಿ, ಮೀನಾರವರೇ ರವಿ ಬದಲು ನೀವೇ ಶೆಫ್ ಆಗಿದ್ದರೆ ಕೈ ತುಂಬ ಸಂಪಾದನೆ ಮಾಡಬಹುದಿತ್ತು ಅಂತಾಳೆ. ಆಗ ಶಾಂತಿ ಬಂದು, ಏನಮ್ಮ ಶ್ರುತಿ ಸಂಪಾದನೆ ಅಂತ ಎಲ್ಲ ಮಾತಾಡ್ತಾ ಇದ್ದೀಯಾ, ಏನದು ಅಂದಾಗ ಶ್ರುತಿ, ಮೀನಾರವರ ಅಡುಗೆ ಬಗ್ಗೆ ಅತ್ತೆ ಹೇಳ್ತಾ ಇದ್ದೆ ಅತ್ತೆ, ಮೀನಾ ಅವರು ಏನಾದರೂ ಸ್ವಂತ ಹೋಟೆಲ್ ಇಟ್ಬಿಟ್ರೆ ಸಖತ್ತಾಗಿ ಬಿಸ್ನೆಸ್ ಆಗಿಬಿಡುತ್ತೆ ಅಂತಾಳೆ. ಆಗ ಶಾಂತಿ, ಏನು ಇವಳ ಈಗಲೇ ಮನೆ ಮನೆಗೆ ಹೋಗಿ ಹೂ ಮಾರ್ತಿದ್ದಾಳೆ, ಹಾಗೆ ಊಟನೂ ಮಾರೋದಕ್ಕೆ ಹೇಳು ಅಂತಾಳೆ. ಆಗ ಶ್ರುತಿ, ಅದರಲ್ಲೇನತ್ತೆ ತಪ್ಪು, ಅದು ಕೂಡ ಒಳ್ಳೆ ಬಿಸ್ನೆಸ್ ತಾನೆ, ಫುಡ್ನ ಡೋರ್ ಡೆಲಿವರಿ ಕೊಡೋದು ಅಂದಾಗ ಶಾಂತಿ, ಸುಮ್ಮನೆ ಇರಮ್ಮ ಶ್ರುತಿ, ಆಮೇಲೆ ಇವಳು ಗಂಡನಿಗೆ ಗೊತ್ತಾದರೆ ಅದಕ್ಕೂ ಕೂಡ ಬಂದು ತಳ್ಳೋ ಗಾಡಿನ ತಂದುಬಿಡ್ತಾನೆ ಅಂತಾಳೆ. ಅಲ್ಲಿಗೆ ರಂಗನಾಥ ಬಂದಾಗ ಶ್ರುತಿ, ಬನ್ನಿ ಮಾವ ತಿಂಡಿ ಮಾಡಿ, ಪೂರಿ ಸಖತ್ತಾಗಿದೆ, ನಮ್ಮಮ್ಮ ಕೂಡ ಹೀಗೆ ಮಾಡೋದಿಲ್ಲ ಅಂದಾಗ ರಂಗನಾಥ್ ಅವರು, ಹೌದಮ್ಮ ಎಲ್ ಎಲ್ಲ ಮೀನಾ ಕೈಗುಣ ಎಂದಾಗ ಶಾಂತಿ, ಅವಳ ಕೈ ಕತ್ತರಿಸಾಕಿ ಪೂರಿ ಮಾಡಿದ್ದಾಳ, ಏನೋ ಒಂದು ಹೇಳ್ತಾಳೆ ಇರ್ತೀರಾ ಅಂತಾಳೆ. ಆಗ ರಂಗನಾಥ್ ಅವರು, ಲೇ ಶಾಂತಿ, ಮೀನನ ಹೊಗಳೋ ಹಾಗೆ ಇಲ್ಲ, ನಿನಗೆ ಹಾಗೆ ಹೊಟ್ಟೆ ಎಲ್ಲ ಉರಿದೋಗುತ್ತೆ ಅಲ್ವಾ ಅಂತಾರೆ. ಆಗ ಮನೋಜ ರೋಹಿಣಿ ಅಲ್ಲಿಗೆ ಬಂದು, ಅಮ್ಮ ಏನಮ್ಮ ನನ್ನ ಕರೀದೆ ಎಲ್ಲ ತಿಂಡಿ ಮಾಡ್ತಿದ್ದೀರಾ ಅಂದಾಗ ಶಾಂತಿ, ಏ ಬಾರೋ ಸುಮ್ಮನೆ ಕುತ್ಕೋ, ಇದೇನು ಜೈಲ, ಟೈಮ್ ಟೈಮ್ಗೆ ಸರಿಯಾಗಿ ಬೆಲ್ ಹೊಡೆದು ಕರೆಯೋದಕ್ಕೆ ಅಂತಾರೆ. ಆಗ ಮನೋಜ ರೋಹಿಣಿಗೆ ಬಂದು ರೋಹಿಣಿ ಇಬ್ಬರು ಬಂದು ತಿಂಡಿಗೆ ಕುತ್ಕೊಂಡಾಗ ಸೂರ್ಯ ಹೊರಗಡೆಯಿಂದ ಬಂದು, ಮೀನಾ ಪೂರಿ ಸಾಗು ಘಮ ಹೊರ್ಗಡೆವರೆಗೂ ಬಾಗ್ಲವರೆಗೂ ಬರ್ತಿದ್ಯಮ್ಮ ಅಂತಾನೆ. ನಂತರ ರೋಹಿಣಿ ತಿಂಡಿಗೆ ಕೂತಿರೋದನ್ನು ಸೂರ್ಯ ನೋಡಿ ಸ್ಟಾಪ್ ಸ್ಟಾಪ್ ಅಂತಾನೆ.
ಏನಿದು ಅನ್ಯಾಯ, ಪೌಡ್ರಮ್ಮ ತಿಂಡಿಗೆ ಕೂತಿದ್ದಾರೆ, ವ್ರತ ಮಾಡ್ತಾ ಇಲ್ವಾ ಅಂತಾನೆ. ಆಗ ಶಾಂತಿ, ಹೌದಲ್ವಾ, ನಾನು ಮರ್ತೇ ಹೋಗ್ಬಿಟ್ಟಿದ್ದೆ ಅಂತ ಹೇಳ್ತಿರ್ ಹೇಳ್ತಾ ರೋಹಿಣಿ, ನಿನಗಾದರೂ ಗೊತ್ತಾಗೋದು ಬೇಡವಾ, ಎದ್ದೇಳು ಮೇಲೆ ಅಂತಾಳೆ. ಆಗ ರೋಹಿಣಿ ಸೂರ್ಯನನ್ನೇ ನೋಡ್ತಿರೋದನ್ನ ನೋಡಿ, ಪೌಡ್ರಮ್ಮ ನನ್ನನ್ನೇ ಯಾಕೆ ಗುರಾಯಿಸ್ತಾ ಇದ್ದೀಯಾ, ನಿಮ್ಮ ಅಪ್ಪ ಜೈಲಿಂದ ಬರೋದು ಬೇಡವಾ, ಆಮೇಲೆ ಶಾಪ ತಟ್ಬಿಡುತ್ತೆ ಅಂತ ಹೇಳ್ತಿ ಹೇಳ್ತಿದ್ದೀನಪ್ಪ ಅಂದಾಗ ಶಾಂತಿ, ಹೌದು ರೋಹಿಣಿ, ವ್ರತ ಎಲ್ಲ ಮಾಡಿ ಅದಕ್ಕೆ ಫಲ್ಸ ಫಲ ಸಿಗದಿದ್ದರೆ ಹೇಗೆ, ಎದ್ದೇಳು ಮೇಲೆ ಹೋಗಿ ಕೈ ತೊಳ್ಕೊ ಅಂತ ಹೇಳಿ ಎಬ್ಬಿಸಿ ಓಡಿಸ್ತಾರೆ. ಆಗ ಮೀನಾ, ರೋಹಿಣಿಯವರೇ ನಿಮಗೆ ಉಪ್ಪು ಹಾಕದೆ ಗಂಜಿ ಮಾಡಿಕೊಡ್ಲಾ ಅಂತಾಳೆ. ಸೂರ್ಯ, ಅಯ್ಯಯ್ಯೋ ಅದು ಕೂಡ ಅವರೇ ಮಾಡ್ಕೋಬೇಕು, ಯಾರೂ ಕೂಡ ಪೌಡ್ರಮ್ಮನಿಗೆ ಸಹಾಯ ಮಾಡಬಾರ್ದು ಅಂತ ಸಕ್ಕರೆನೇ ಹೇಳಿರೋದು ಅಂದಾಗ ಸಕ್ಕರೆ, ರೋಹಿಣಿ ನೀನೇ ಹೋಗಿ ಎಲ್ಲ ಮಾಡ್ಕೊ ಅಂದಾಗ ಅದಕ್ಕೆ ರೋಹಿಣಿ, ಬೇಡ ಅತ್ತೆ, ನನಗೆ ಹೊಟ್ಟೆ ಹಸಿತಾ ಇಲ್ಲ, ನಾನು ಬೆಳಗ್ಗೆಯಿಂದನೇ ವ್ರತ ಮಾಡ್ಕೊತೀನಿ ಅಂತ ಕೋಪದಿಂದ ಹೇಳ್ತಾಳೆ. ಆಗ ಸೂರ್ಯ ಪೂರಿ ತಿನ್ನೋಕೆ ಬಂದು ಕುತ್ಕೊತಾನೆ. ಮನೋಜನ ನೋಡಿ, ಲೇ ಮನೋಜ, ಗಂಡ ಹೆಂಡ್ತಿ ಅಂದರೆ ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗಿರ್ಬೇಕು ಕಣೋ, ಪೌಡ್ರಮ್ಮ ತಿನ್ನದೆ ವ್ರತ ಮಾಡ್ತಿದ್ರೆ ನೀನು ಮಾತ್ರ ತಿಂದರೆ ಹೆಂಗಾಗುತ್ತೋ ಎಂದಾಗ ಮನೋಜ, ಏ ಸೂರ್ಯ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ ಕಣೋ ಅಂತಾನೆ. ಆಗ ಸೂರ್ಯ, ಲೇ ಮನೋಜ, ಹೆಂಡ್ತಿಗೋಸ್ಕರ ಹಸುನ ತಡ್ಕೊಳ್ಳೋಕ್ಕಾಗಲ್ವೇನೋ ನಿನ್ನ ಕೈಯಲ್ಲಿ, ಈಗ ನಾನು ವ್ರತ ಮಾಡಿದ್ರೆ ಮೀನಾ ಕೂಡ ಊಟ ಮಾಡಲ್ಲ, ಹಾಗೆ ಮೀನಾ ವ್ರತ ಮಾಡಿದ್ರೆ ನಾನು ಕೂಡ ತಿನ್ನಲ್ಲ, ಅಷ್ಟೇ ಯಾಕೋ ಅಪ್ಪನ ತಗೋ, ಅವತ್ತು ಸಕ್ಕರೆ ಊಟ ಮಾಡಲ್ಲ ಅಂತ ಅಪ್ಪನೂ ಊಟ ಮಾಡಲಿಲ್ಲ ಅಂತ ಅಂತ ಹೇಳ್ತಾನೆ. ನೋಡೋ ಮನೋಜ, ನಿಮ್ಮ ಮಾವ ಆಚೆ ಬರಬೇಕು ಅಂತ ಅಂದರೆ ಪೌಡ್ರಮ್ಮನ ಜೊತೆ ನೀನು ವ್ರತ ಮಾಡಬೇಕು, ಆಗಲೇ ಕಣೋ ಪೌಡ್ರಮ್ಮನ ವ್ರತಕ್ಕೆ ಪವರ್ ಜಾಸ್ತಿ ಆಗೋದು, ಡಬಲ್ ಆಗೋದು ಅಂತಾನೆ. ಆಗ ರಂಗನಾಥ, ಏ ಸೂರ್ಯ ತಿನ್ನಲಿ ಬಿಡೋ, ವ್ರತ ಮಾಡೋತಾ ಇರೋದು ರೋಹಿಣಿ ತಾನೆ ಅಂದಾಗ ಆಗ ಸೂರ್ಯ, ನನಗೇನಿಲ್ಲಪ್ಪ, ಇವತ್ತು ಏನಾದರೂ ತಿಂದು ಪೌಡ್ರಮ್ಮನ ವ್ರತಕ್ಕೆ ಫಲ ಏನಾದರೂ ಸಿಗಲಿಲ್ಲ ಅಂದರೆ ಆಮೇಲೆ ಮಲೇಷಿಯಾ ಬೀಗರು ಆಚೆ ಬರದೇ ಇರಬಹುದು, ನಿಮ್ಮಿಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತಾನೆ. ಆಗ ಶಾಂತಿ ಭಯಪಟ್ಟು ಮನೋಜನ ಕೈಯಿಂದ ತಟ್ಟೆ ಕಿತ್ಕೊಂಡು, ನಿಮ್ಮ ಮಾವನಿಗೋಸ್ಕರ ನೀನು ವ್ರತ ಮಾಡಿದರೆ ಫಲ ಇನ್ನೂ ಜಾಸ್ತಿ ಸಿಗುತ್ತೆ ಕಣೋ ಅಂತಾರೆ. ಆಗ ಮನೋಜ ಸೂರ್ಯನ ಗುರಾಯಿಸ್ತಾ ಇದ್ದರೆ ಸೂರ್ಯ ಪೂರಿ ತಿಂತ, ಅಪ್ಪ ಪೂರಿ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಅಪ್ಪ, ಸಾಗು ಕೂಡ ಸೂಪರ್, ಮೀನಾ ಸೂಪರ್ ಅಂತಾನೆ. ಆಗ ರೋಹಿಣಿ, ಅತ್ತೆ ನಾವಿನ್ನು ಹೊರಡ್ತೀವಿ ಅಂತಾಳೆ. ಆಗ ಶಾಂತಿ, ಸರಿ ನಮ್ಮ ರೋಹಿಣಿ, ಆದರೆ ಆಚೆ ಏನು ತಿನ್ನಬಾರ್ದು, ಸಂಜೆ ಬೇಗ ಬಂದುಬಿಡು, ಮತ್ತೆ ಉರುಳು ಸೇವೆ ಮಾಡಬೇಕು ಅಂತಾಳೆ. ಆಗ ರೋಹಿಣಿ, ಹ್ಞೂ ಸರಿ ಅತ್ತೆ ಅಂತಾಳೆ. ಬಾ ಮನೋಜ್ ಹೊರಡೋಣ, ಮನೋಜ್ನ ಎಳ್ಕೊಂಡು ಹೋಗ್ತಾಳೆ. ಈ ಕಡೆ ಛಾಯಾ ಸೂರ್ಯನಿಗೆ ಫೋನ್ ಮಾಡಿಬಿಟ್ಟು ಇವತ್ತು ಹೊರ್ಗಡೆ ಹೋಗಬೇಕು ಬರ್ತೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಛಾಯನ ಪಿಕಪ್ ಮಾಡಿ ಕರ್ಕೊಂಡು ಹೋಗ್ತಿರುವಾಗ ಛಾಯಾ ಅವಳ ಫ್ರೆಂಡ್ಗೆ ಫೋನ್ ಮಾಡಿ, ಬನಶಂಕರಿಲಿ ಒಂದು ರೆಗ್ಯುಲರ್ ಪಾರ್ಲರ್ಗೆ ಹೋಗ್ತಿದ್ವಲ್ಲ ಅದು ಇನ್ನೂ ಇದೆಯಾ ಅಂತ ಕೇಳಿದಾಗ, ಇಲ್ಲ ಅದು ಕ್ಲೋಸ್ ಆಗಿದೆ ಅಂತಾಳೆ ಅವಳ ಫ್ರೆಂಡ್. ಆಗ ಸೂರ್ಯ, ಮೇಡಮ್ ನನಗೆ ಗೊತ್ತಿರೋರ್ದು ಒಂದು ಪಾರ್ಲರ್ ಇದೆ, ನಿಮಗೆ ಓಕೆ ಅಂದರೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂದಾಗ ಛಾಯಾ ಓಕೆ ಕರ್ಕೊಂಡೋಗಿ ಅಂತಾಳೆ. ಆಗ ಸೂರ್ಯ ಚಾರ್ಯ ಛಾಯಾನ ರೋಹಿಣಿ ಪಾರ್ಲರ್ಗೆ ಕರ್ಕೊಂಡೋಗಿ ಬಿಡ್ತಾನೆ. ಆಗ ಛಾಯಾ ರೋಹಿಣಿ ಪಾರ್ಲರ್ಗೆ ಒಳಗೆ ಹೋಗಿ ಆಯ್ ಅಂದಾಗ ರೋಹಿಣಿ ಛಾಯಾನ ನೋಡಿ ಶಾಕ್ ಆಗ್ತಾಳೆ. ಆಗ ಛಾಯಾ, ಏನು ಆಗ ನೋಡ್ತಿದ್ದೀರಾ, ಫೇಶಿಯಲ್ ಮಾಡಿಸ್ಬೇಕಿತ್ತು, ಬೇಗ ಬೇಗ ಮಾಡ್ತೀರಾ ಅಂದಾಗ ರೋಹಿಣಿ ಪ್ಲ್ಯಾನ್ ಮಾಡಿ, ಹೌದಾ ಮೇಡಮ್ ಬನ್ನಿ ಕುತ್ಕೊಳ್ಳಿ ಅಂತ ಮಾತಾಡ್ತಾ ಮಾತಾಡ್ತಾ ನೀವು ಎಲ್ಲಿಂದ ಬರ್ತಾ ಇರೋದು ಅಂತ ಕೇಳ್ತಾಳೆ. ಆಗ ಛಾಯಾ ಕೆನಡಾದಿಂದ ಅಂದಾಗ ರೋಹಿಣಿ, ಹಾಗಾದರೆ ಇವಳೇ ಅದು, ನಾನು ಅವತ್ತು ಫೋನ್ನಲ್ಲಿ ನೋಡಿದ್ನಲ್ಲ ಇವಳನ್ನೇ ಅವಳು ಅಂದ್ಕೊಂಡು ಛಾಯನ್ನ ನಿಧಾನಕ್ಕೆ ಮಾತಾಡಿಸ್ತಾ ಛಾಯೆಗೆ ಫೇಸ್ ಪ್ಯಾಕ್ ಹಾಕಿ ಹೊರಗಡೆ ಹೋಗಿ ಮನೋಜನಿಗೆ ಫೋನ್ ಮಾಡಿ, ಆ ಛಾಯಾ ಬಂದಿದ್ದಾಳೆ ಮನೋಜ್, ನಾವು ದುಡ್ಡು ವಸೂಲಿ ಮಾಡೋದಕ್ಕೆ ಇದು ಒಳ್ಳೆ ಚಾನ್ಸ್ ಸಿಕ್ಕಿದೆ, ಬೇಗ ಬನ್ನಿ ಮನೋಜ್ ಅಂತಾಳೆ. ಆಗ ಮನೋಜ್ ತಕ್ಷಣ ಅಲ್ಲಿಗೆ ಹೋದಾಗ ಛಾಯಾ ಮನೋಜ್ನ ನೋಡಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.